ಹಾಯ್ ಎಲ್ರಿಗೂ, Kannada jhana loka YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ತಲೆಕಟ್ಟು ಗುಣಿತಾಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಗುಣಿತಾಕ್ಷರ ಎಂದರೇನು? ವ್ಯಂಜನಗಳಿಗೆ ಸ್ವರಗಳು ಸೇರಿ ಬರೆದಾಗ ಆಗುವ ಅಕ್ಷರಗಳೇ ಗುಣಿತಾಕ್ಷರಗಳು ಅಥವಾ ಕಾಗುಣಿತ ಅಂತ ಕರಿತೀವಿ. ಗುಣಿತಾಕ್ಷರ ಅಂದರೆ ವ್ಯಂಜನಗಳಿಗೆ ಸ್ವರಗಳು ಸೇರಿ ಬರೆದಾಗ ಆಗುವ ಅಕ್ಷರಗಳೇ ಗುಣಿತಾಕ್ಷರಗಳು ಅಥವಾ ಕಾಗುಣಿತ. ಹಾಗಿದ್ರೆ ಗುಣಿತಾಕ್ಷರಗಳಲ್ಲಿ ಏನೇನೆಲ್ಲ ಸೇರ್ಕೊಳ್ಳುತ್ತೆ? ವ್ಯಂಜನಾಕ್ಷರ, ಸ್ವರಾಕ್ಷರ, ಚಿಹ್ನೆ, ಗುಣಿತಾಕ್ಷರ. ಕ ತಲೆಕಟ್ಟು ಕ, ಕ ಇಡೀ ಕ, ಖ ಗುಡಿಸು ಕಿ, ಖ ಗುಡಿಸಿನ ದೀರ್ಘ ಕೀ, ಖ ಕೊಂಬು ಕು, ಖ ಕೊಂಬಿನಿಡೀ ಕು, ಖ ಒಟ್ರು ಸುಳಿ ಕೃ, ಕ ಏತ್ವ ಕೆ, ಕ ಏತ್ವನ್ ದೀರ್ಘ ಕೆ, ಖ ಐತ್ವ ಕೈ, ಕ ಓತ್ವ ಕೋ, ಕ ಓತ್ವನ್ ದೀರ್ಘ ಕೋ, ಕಾಕ್ ಔತ್ವ ಕೌ, ಕಾಕೊಂದು ಸೊನ್ನೆ ಕಂ, ಕಾಕೆರಡು ಸೊನ್ನೆ ಕಹ. ಈ ಕಾಗುಣಿತಾಕ್ಷರಗಳನ್ನು ನಾವು ಹೇಗೆ ಹೇಳ್ತೀವಿ? ಕ ತಲೆಕಟ್ಟು ಕ, ಕ ಕಿಡಿ ಕ, ಕಾ ಗುಣಿಸು ಕಿ, ಕಾ ಗುಣಿಸು ದೀರ್ಘ ಕಿ, ಕಾ ಕೊಂಬು ಕು, ಕಾ ಕೊಂಬಿನಿಡೀ ಕು, ಕಾ ಒಟ್ರು ಸುಳಿ ಕ್ರು, ಕಾಕ್ ಏತ್ವ ಕೆ, ಕಾಕ್ ಏತ್ವನ್ ದೀರ್ಘ ಕೆ, ಕಾ ಕೈತ್ವ ಕೈ, ಕಾಕ್ ಓತ್ವ ಕೋ, ಕಾಕ್ ಓತ್ವನ್ ದೀರ್ಘ ಕೋ, ಕಾ ಕೌತ್ವ ಕೌ, ಕಾಕೊಂದು ಸೊನ್ನೆ ಕಂ, ಕಾಕೆರಡು ಸೊನ್ನೆ ಕಹ. ಹೀಗೆ ಇದನ್ನು ನಾವು ಏನಂತ ಕರಿತೀವಿ? ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಅದೇ ಗುಣಿತಾಕ್ಷರಗಳಿಗೆ ಒಂದು ಎಕ್ಸಾಂಪಲ್ಲು ಕ ಅಂತ ಕೊಟ್ಟೆ ಅಲ್ವಾ? ಹಾಗೆ ಗ, ಗಾಗೆ ಹೇಳ್ಕೊಂಡು ಹೋಗ್ತೀನಿ. ವ್ಯಂಜನಾಕ್ಷರ ಗ, ಗಾಗೆ ತಲೆಕಟ್ಟು ಗ, ಗ ಇಡೀ ಗ, ಗ ಗುಣಿಸು ಗಿ, ಗ ಗುಣಿಸು ದೀರ್ಘ ಗೀ, ಗ ಕೊಂಬು ಗು, ಗ ಕೊಂಬಿನಿಳಿ ಗು, ಗ ಒಟ್ರು ಸುಳಿ ಗ್ರು, ಗಾಕ್ ಏತ್ವ ಗೆ, ಗಾಕ್ ಏತ್ವನ್ ದೀರ್ಘ ಗೆ, ಗಾ ಕೈತ್ವ ಗಾಕ್ ಐತ್ವ ಗೈ. ಗಾಕ್ ಓತ್ವ ಯಾವ ಚಿಹ್ನೆ? ಗಾಕ್ ಓತ್ವ ಗೌ. ಗಾಕ್ ಓತ್ವನ್ ದೀರ್ಘ ಗೋ. ಗಾಕ್ ಔತ್ವ ಗೌ. ಗಾಕೊಂದು ಸೊನ್ನೆ ಗಂ. ಗಾಕೆರಡು ಸೊನ್ನೆ ಗಹ. ಇದು ಗುಣಿತಾಕ್ಷರಗಳು. ಇದು ಗಾ ಗಾ ಗುಣಿತಾಕ್ಷರ. ಗುಣಿತಾಕ್ಷರಗಳಲ್ಲಿ ಇದು ಗಾ, ಇದು ಕ. ಕ ಮತ್ತು ಗ ಬಗ್ಗೆ ನಾನು ಗುಣಿತಾಕ್ಷರಗಳಲ್ಲಿ ಚಿಹ್ನೆಗಳು ಯಾವ್ಯಾವ ರೀತಿ ಬರ್ತವೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಟ್ಟಿದ್ದೀನಿ.
ಇದು ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.